ಹಂಗೆ ಹೇಳಿ ಸರ್ ನಾನು ಸ್ವಲ್ಪ ಹಿಂದೆ ಬಂದಿದ್ದೇನೆ ಎಲ್ಲರಿಗೂ ನಮಸ್ಕಾರಗಳು ತಮ್ಮೆಲ್ಲರಿಗೂ ತಿಳಿದಂತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೊಂಬತ್ತನೇ ಅವಧಿಗೆ ಡಿಸೆಂಬರ್ ಇಪ್ಪತ್ತೇಳರಂದು ಚುನಾವಣೆ ನಡೆಯಲಿದೆ ಈಗಾಗಲೇ ನಾಲ್ಕು ಹಂತಗಳ ಚುನಾವಣೆ ಮುಗಿದಿದೆ ಇದು ಕೊನೆಯ ಹಂತದ ಚುನಾವಣೆ ತಾಲೂಕು ಘಟ್ಟ ಜಿಲ್ಲಾ ಘಟಕ ಮತ್ತು ಬೆಂಗಳೂರಿನ ರಾಜ್ಯ ಪರಿಷತ್ ಘಟಕಗಳ ಎಲ್ಲ ಚುನಾವಣೆ ಮುಗಿದು ರಾಜ್ಯಾಧ್ಯಕ್ಷರ ಚುನಾವಣೆ ಡಿಸೆಂಬರ್ ಇಪ್ಪತ್ತೇಳರಂದು ನಡೆಯುತ್ತಿದೆ ಅದರ ರಾಜ್ಯಾಧ್ಯಕ್ಷರ ಅಭ್ಯರ್ಥಿಯಾಗಿ ನಾನು ಬಿ ಪಿ ಕೃಷ್ಣೇಗೌಡ ಹಾಸನ ಜಿಲ್ಲಾಧ್ಯಕ್ಷನಾಗಿ ಸ್ಪರ್ಧಿಸಿದ್ದೇನೆ ಅದೇ ರೀತಿ ನನ್ನ ಜೊತೆಯಲ್ಲಿ ಖಜಾಂಚಿ ಅಭ್ಯರ್ಥಿ ವಿ ಶುದ್ರೈನ ಶಿವರುದ್ರಯ್ಯನವರು ಕೂಡ ನನ್ನ ಜೊತೆಯಲ್ಲಿ ಸ್ಪರ್ಧಿಸಿದ್ದಾರೆ ಈ ಚುನಾವಣೆಗಳು ಪ್ರಾರಂಭವಾಗಿದ್ದರಿಂದ ಈ ಸಂಘದಲ್ಲಿ ನಡೆದಿರುವಂಥ ಅಕ್ರಮಗಳ ಬಗ್ಗೆ ನಡೆದುಕೊಂಡ ರೀತಿಗಳ ಬಗ್ಗೆ ತಿಳಿಸ್ಬೇಕಾಗುತ್ತೆ ಈಗ ನಾನು ಹಾಸನಕ್ಕೆ ಚುನಾವಣೆಗೆ ಹೋದಂಥ ದಿನದಲ್ಲಿ ಚುನಾವಣೆ ನನ್ನ ಮತದಾರ ಪಟ್ಟಿಯಿಂದ ಪ್ರಥಮವಾಗಿ ಈಗಿನ ಅಧ್ಯಕ್ಷರು ಕೈಬಿಡ್ತಾರೆ ಉದ್ದೇಶ ಅವರಿಗೆ ಚುನಾವಣಾ ಎದುರಾಳಿಗಳು ಇರಬಾರದು ಅಂತ ಮುಖ್ಯ ಉದ್ದೇಶ ಈಗ ಅವರು ಕಾರ್ಯಕ್ರಮಗಳಲ್ಲಿ ಯಾವುದೇ ಕೆಲಸಗಳನ್ನ ಮಾಡ್ತಾ ಇದ್ದರೆ ಈ ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ನ್ಯಾಯಸಮ್ಮತವಾಗಿ ಸ್ಪರ್ಧಿಸಲು ಎಲ್ಲ ಕಾನೂನುಬದ್ಧವಾಗಿ ನಡಲಿಕ್ಕೆ ಎಲ್ಲರೂ ಹರೈರ್ತಾರೆ ಇವರು ಪ್ರಥಮವಾಗಿ ಈ ರಾಜ್ಯಾದ್ಯಂತ ಮತದಾರರ ಪಟ್ಟಿಯಲ್ಲಿ ಎಲ್ಲ ಜಿಲ್ಲೆಯಲ್ಲಿ ತಾಲೂಕುಗಳಲ್ಲಿ ಯಾರು ಪ್ರಬಲ್ಲರಾಗಿದ್ದಾರೆ ಅವರನ್ನೆಲ್ಲ ಮತದಾರ ಪಟ್ಟಿಯಿಂದ ಕೈಬಿಟ್ಕೊಂಡು ಬರ್ತಾರೆ ನೀವು ಈ ರಾಜ್ಯಾದ್ಯಂತ ನಾವು ಹನ್ನೆರಡನೇ ತಾರೀಕಿಂದ ನಿನ್ನೆವರೆಗೂ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳನ್ನ ಪ್ರವಾಸ ಕೈಗೊಂಡು ಬಂದ್ವಿ ಅಲ್ಲಿ ಹೋಗಿ ಭೇಟಿ ಮಾಡಿದಾಗ ಮತದಾರರ ಈ ಪ್ರತಿನಿಧಿಗಳ ಚುನಾಯಿತ ಪ್ರತಿನಿಧಿಗಳ ಏನು ಒಂದು ಪ್ರಶ್ನೆ ಅಂದರೆ ಇಲ್ಲ ಇಂದಿನ ಅಧ್ಯಕ್ಷರು ನಮ್ಮ ಜಿಲ್ಲೆಯಲ್ಲಿ ನಮ್ಮ ತಾಲೂಕಿನಲ್ಲಿ ಇಂಥ ಪ್ರಮುಖವಾದ ವ್ಯಕ್ತಿಗಳನ್ನ ಮತದಾರರ ಪಟ್ಟಿಯಿಂದ ಕೈಬಿಟ್ಟಿದ್ದಾರೆ ಇವೆಲ್ಲ ತೊಂದರೆಗಳನ್ನು ಕೊಟ್ಟಿದ್ದಾರೆ ಅವರು ಹಿಂದಿನ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದರು ಸಾಕಷ್ಟು ಘೋಷಣೆ ಮಾಡಿದ್ರು ಯಾವುದನ್ನು ನೆರವೇರಿಸಿಲ್ಲ ಏನು ಎನ್ ಪಿ ಎಸ್ ಅನ್ನು ರದ್ದುಗೊಳಿಸ್ತೀನಿ ಅಂತ ಹೋದ ಹಿಂದಿನ ಅವಧಿಯಲ್ಲಿ ಹೇಳ್ಕೊಂಡಿದ್ರು ಅದನ್ನು ರದ್ದು ಮಾಡಲಿಲ್ಲ ಈಗಲೂ ಕೂಡ ಅದನ್ನೇ ಪ್ರಣಾಳಿಕೆಯಲ್ಲಿ ಪ್ರಕಟಿಸ್ಕೊಂಡಿದ್ದಾರೆ ತದನಂತರ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಮಾಡ್ತೇನೆ ಅಂತೇಳಿ ಎಲ್ಲ ದೊಡ್ಡ ದೊಡ್ಡ ಭಾಷಣಗಳನ್ನ ಮಾಡಿ ಹೇಳಿದರು ಅದು ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಕೂಡ ಆಗಿಲ್ಲ ಆಮೇಲೆ ಕೇಂದ್ರ ಅಸಮಾನ ಸರಿ ಸಮಾನವಾದ ವೇತನ ಕೊಡಿಸ್ತೀನಿ ಅಂತ ಹೇಳಿದರು ಸೆಂಟ್ರಲ್ ಈಕ್ವಲ್ ಪೇ ಅದನ್ನು ಕೂಡ ಕೊಡಿಸ್ಲಿಲ್ಲ ಏ ಇಲ್ಲ ರೀ ನಮಗೆ ಏಳನೇ ವೇತನ ಆಗಲ್ಲ ಇದು ಹೋಗಲೇ ಬಿಡಿ ನಾವು ಕ್ಯಾಶ್ ಇದು ಸೆಂಟ್ರಲ್ ಮಾದರಿ ವೇತನ ಕೊಡಿಸ್ತೀನಿ ಅಂತ ಹೇಳಿದರು ಅದನ್ನು ಕೂಡ ಮಾಡಲಿಲ್ಲ ಜ್ಯೋತಿ ಸಂಜೀವಿನಿ ಕಾರ್ಯಕ್ರಮದಲ್ಲಿ ಕ್ಯಾಶ್ಟ್ ಎಂಜ್ ಇದು ಯಾವುದೂ ಆಗಲಿಲ್ಲ ಪ್ರಮೋಷನ್ಸು ಸಿ ಎಂಡರ್ ಅಮೆಂಡ್ಮೆಂಟ್ಸು ಇದು ಯಾವುದೂ ಕೂಡ ಆಗಲಿಲ್ಲ ಅದರ ಜೊತೆಗೆ ಅವರು ಏನು ಸ್ವಾರ್ಥ ರಾಜಕಾರಣಕ್ಕೋಸ್ಕರ ಅವರ ಸ್ವಾರ್ಥಿಗಾಗಿ ಈ ಎಲ್ಲ ವೃಂದ ಸಂಘಗಳನ್ನ ಸಾಕಷ್ಟು ಬೆಂಗಳೂರಿನಲ್ಲಿ ವಿವಿಧ ಇಲಾಖೆಯ ವೃಂದ ಸಂಘಗಳನ್ನ ಒಡೆದು ಆಳುವ ನೀತಿಯನ್ನು ಜಾರಿ ಮಾಡ್ಕೊಂಡು ಬಂದರು ನೀವು ಕೆಲವು ಈ ಬೆಂಗಳೂರಿನಲ್ಲೇ ಕೇಳಿರಬೇಕು ಎನ್ ಪಿ ಎಸ್ ರಾಜ್ಯಾಧ್ಯಕ್ಷರಂಥ ಶಾಂತಾರಾಮ್ ಅವ್ರನ್ನೂ ಕೂಡ ಅವ್ರ ಇಲಾಖೆಯಲ್ಲಿ ಎಲೆಕ್ಷನ್ ನಿಲ್ದಂಗೆ ಮಾಡಿಟ್ರು ಅದೇ ರೀತಿ ಇವರು ಗೌರವಾಧ್ಯಕ್ಷ ಪ್ರಧಾನ ಕಾರ್ಯದರ್ಶಿಗಳಾಗಿರೋ ಜಗದೀಶ್ ಗೌಡಪ್ಪ ಪಾಟೀಲ್ರು ಅವರನ್ನೂ ಕೂಡ ಆ ಜಿಲ್ಲಾಧ್ಯಕ್ಷ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದರು ಇಲ್ಲಿ ಹುದ್ದೆಯಿಂದ ಕೈ ಬಿಟ್ಟರು ನಮ್ಮ ಈಗಿನ ಖಜಾಂಚಿಯವರೇನಿದ್ದಾರೆ ಶಿವರುದ್ರಯ್ಯನವರು ಅವರು ಆಗ ಅವ್ರ ಜೊತೆ ಗೌರವಾಧ್ಯಕ್ಷರಾಗಿದ್ದರು ಅವರನ್ನು ಕೂಡ ಒಂದೂವರೆ ವರ್ಷದಲ್ಲಿ ಕಿತ್ತಾಕ್ತಾರೆ ಇವರನ್ನು ಯಾರನ್ನೂ ಪ್ರಶ್ನೆ ಮಾಡುವಂತ ಕೆಲಸ ಮಾಡೋಂಗಿಲ್ಲ ಪ್ರಶ್ನೆ ಮಾಡಿದರೆ ಅವ್ರಿಗೆ ಎದುರಾಳಿಗಳಂತ ಅಂದಾಗ ಅನ್ಸಿದರೆ ಅವ್ರನ್ನೆಲ್ಲನೂ ಸಂಘದಿಂದ ಕೈ ಬಿಟ್ಕೊಂಡು ಬರೋದು ಯಾರು ಕೂಡ ಅವರನ್ನು ಯಾವುದೇ ಇಲಾಖೆ ನೌಕರ ಕೂಡ ಸಂಘದ ಇದರಲ್ಲಿ ಮಾತಾಡುವಷ್ಟು ಸ್ವತಂತ್ರ ಇಲ್ಲ ಅವರಿಗೆ ಈ ಎಲ್ಲ ವಿಚಾರಗಳನ್ನ ಮಾಡ್ಕೊಂಡು ಭಯದ ವಾತಾವರಣವನ್ನು ಸೃಷ್ಟಿಸಿಕೊಂಡು ಈ ಐದು ವರ್ಷಗಳಿಂದ ಕೆಲವು ಈ ಚುನಾವಣೆ ದೂರದೃಷ್ಟಿ ಇಟ್ಟುಕೊಂಡು ಎಲ್ಲ ಇಲಾಖೆಯಲ್ಲಿ ಪ್ರಬಲ್ಯ ರಾಜ್ಯವರಂಥ ಎಲ್ಲರನ್ನೂ ಕೈ ಬಿಟ್ಕೊಂಡು ಬಂದಿದ್ದಾರೆ ಇವನ್ ಸಚಿವಾಲಯದ ನೌಕರರ ರಾಜ್ಯಾಧ್ಯಕ್ಷರಾದಂಥ ಗುರುಸ್ವಾಮಿಯವರನ್ನು ಕೂಡ ಅದೇ ರೀತಿ ಕೈಬಿಟ್ರು ಆ ಚುನಾವಣೆಗೆ ಸ್ಪರ್ಧೆ ಮಾಡ್ದಂಗೆ ಮಾಡಿದರು ಅವರು ರಮೇಶ್ ಸಂಘ ಅಂತಿದ್ದಾರೆ ಅವರನ್ನು ಕೂಡ ಕೈ ಬಿಟ್ಟರು ಈ ಚುನಾವಣೆ ಅಕ್ರಮದಲ್ಲಿ ಪ್ರಶ್ನೆಯೇ ಇಲ್ಲ ಅವ್ರಿಗೆ ಏನಂದರೆ ಯಾರನ್ನು ಬೇಕಾದ್ರು ಬಿಡ್ಬೋದು ಬೈಲಾ ಆ ರೀತಿ ಮಾಡಿಟ್ಕೊಂಡಿದ್ದಾರೆ ಬೈಲಾದಲ್ಲಿ ಏನಿದೆ ಕಾನೂನುಬದ್ಧವಾಗಿದ್ದರೂ ಕೂಡ ಮತದಾರರ ಪಟ್ಟಿಯನ್ನು ಚುನಾವಣೆ ಪ್ರಾರಂಭ ಮುಂಚೆ ಅರುವತ್ತು ದಿನಗಳ ಮುಂಚೆ ಮತದಾರ ಪಟ್ಟಿಯ ಘಟಕಗಳಲ್ಲಿ ಯಾವ್ಯಾವ ತಾಲೂಕು ಜಿಲ್ಲಾ ಘಟಕಗಳಲ್ಲಿ ಪ್ರಕಟಿಸಬೇಕು ಅಂತ ಬೈಲಾದಲ್ಲಿದ್ದರೆ ಹಿಂದಿನ ದಿವಸ ನಾಮಿನೇಷನ್ ಮಾಡೋ ಹಿಂದಿನ ದಿವಸ ಈ ಮತದಾರರ ಪಟ್ಟಿಯನ್ನು ದುಡೀಕರಿಸಿಕೊಡುವಂಥ ಇದನ್ನು ಅವ್ರು ಇಟ್ಕೊಂಡಿದ್ದಾರೆ ಅಧ್ಯಕ್ಷರು ಆದರೆ ಅವರು ಕೈ ಬಿಟ್ಟೋದು ರೀಸನ್ನೇ ಇಲ್ಲ ಈ ಕ್ರಮ ಸಂಖ್ಯೆ ಒಂದು ಬಿ ಪಿ ಕೃಷ್ಣೇಗೌಡರ ಮತದಾರ ಪಟ್ಟಿಯನ್ನು ಮತ ಚಲಾಯಿಸಲು ಅಥವಾ ಸ್ಪರ್ಧೆಗೆ ನಿಲ್ಲಿಸಲು ಅವಕಾಶ ಇರೋದಿಲ್ಲ ಬರೀತಾರೆ ರೀಸನ್ ನೋ ರೀಸನ್ ಏನಕ್ಕೆ ಮತದಾರರು ಅವರಿಗೆ ನಾನು ಕೊಟ್ಟರೆ ಇಲ್ಲೇ ಅವರು ಆಸನದಿಂದ ಬಂದರೆ ಇವರಿಗೆ ಎದುರಾಳಿ ಆಗ್ತೀನಿ ಪ್ರಬಲರಾಗಿದ್ದಾರೆ ಚುನಾವಣೆಗೆ ನಾನು ಸ್ಪರ್ಧಿಸಿ ತೊಂದರೆ ಆಗ್ತದೆ ಅನ್ನೋ ದೃಷ್ಟಿಯಲ್ಲಿ ಇಂಥ ಎಲ್ಲರೂ ಕೈ ಬಿಟ್ಕೊಂಡು ಬಂದಿದ್ರೆ ನಾವು ಕೋರ್ಟಿಗೆ ಹೋದರೆ ಕೋರ್ಟಲ್ಲಿ ಹೇಳ್ತಾರೆ ಕೋರ್ಟಲ್ಲಿ ನಾವು ಹೈಕೋರ್ಟಿಗೆ ಹೋದರೆ ಇಲ್ಲಿ ಲೋಕಲ್ ಸ್ಟ್ಯಾಂಡ್ ಇಲ್ಲ ಸೆಷನ್ ಕೋರ್ಟಿಗೆ ಹೋಗ್ತಿದ್ದಿರ್ತಾರೆ ಸೆಷನ್ ಕೋರ್ಟಲ್ಲಿ ಹೋದರೆ ಅವ್ರು ವಕೀಲರು ಬರ್ತಾರೆ ಬಂದು ಕೋರ್ಟಿಗೆ ಯಾವುದಕ್ಕೂ ಇದಿಲ್ಲ ಅವ್ರು ಏನೇ ಅಪೀಲ್ ಮಾಡಂಗಿದ್ರು ಅಪೆಲೆಂಟ್ ಅಥಾರಿಟಿ ಸಂಘದಲ್ಲೇ ರಾಜ್ಯಾಧ್ಯಕ್ಷರನ್ನ ಭೇಟಿ ಮಾಡಬೇಕು ಅಂತಿದೆ ಆ ರಾಜ್ಯಾಧ್ಯಕ್ಷರನ್ನ ಭೇಟಿ ಮಾಡಬೇಕು ಅಂದರೆ ಅಪೆಲೆಂಟ್ ಅಥಾರಿಟಿ ರಾಜ್ಯಾಧ್ಯಕ್ಷರೇ ಬಟ್ ಬೈಲಾದಲ್ಲಿ ಏನಿದೆ ಅದನ್ನ ಕಾರ್ಯದರ್ಶಿ ಅವರು ಮತದಾರರ ಪಟ್ಟಿಯನ್ನು ಅನುಮೋದನೆ ಮಾಡಿರಬೇಕು ಅಥವಾ ಜಿಲ್ಲಾಧ್ಯಕ್ಷರು ತಾಲೂಕು ಅಧ್ಯಕ್ಷರ ಮತದಾರರ ಪಟ್ಟಿ ಅನುಮೋದನೆಯಲ್ಲಿ ತಪ್ಪು ಮಾಡಿದ್ರೆ ಅಪೇಲೆಂಟ್ ಅಥಾರಿಟಿ ರಾಜ್ಯಾಧ್ಯಕ್ಷರನ್ನ ಭೇಟಿ ಮಾಡಿ ಸರಿಪಡಿಸಿಕೊಳ್ಳಬೇಕು ಅಂತ ಹೇಳಿ ಬೈಲಾದಲ್ಲಿದೆ ಬಟ್ ಇವರು ಮಾಡಿಕೊಂಡಿರೋದೇನು ರಾಜ್ಯಾಧ್ಯಕ್ಷರ ಮತದಾರರ ಪಟ್ಟಿಯನ್ನು ಮಾಡಿಟ್ಕೊಂಡಿದ್ದಾರೆ ದೃಢೀಕರಿಸಿ ಮಾಡಿ ದೃಢೀಕರಣ ಮಾಡಿಟ್ಕೊಂಡಿದ್ದಾರೆ ಅಪೇಲೆಂಟ್ ಅಥಾರಿಟಿ ಮತ್ತು ಇವರೇ ತಪ್ಪು ಮಾಡಿದ ಪ್ರಶ್ನೆ ಯಾರನ್ನು ಕೇಳಬೇಕು ಅಂತ ಪ್ರಶ್ನೆ ಬಂದಾಗ ನನಗೆ ಕೋರ್ಟ್ನಲ್ಲಿ ನ್ಯಾಯ ಸಿಕ್ಕಿ ನಾನು ಚುನಾವಣೆಗೆ ನಿಲ್ಲಿಸಿ ನಿಂತು ಜಿಲ್ಲಾಧ್ಯಕ್ಷನಾಗಿ ಗೆದ್ದು ಬಂದು ಈಗ ರಾಜ್ಯಾಧ್ಯಕ್ಷನಾಗಿ ಬಂದೆ ಈ ಎಲ್ಲ ಕಾರಣಗಳಿಂದ ನಾನು ಎಲ್ಲ ಮತದಾರರುಗಳನ್ನ ವೈಯಕ್ತಿಕವಾಗಿ ಮುಟ್ಟಿ ಅವರನ್ನ ಸಂಪರ್ಕಿಸಿ ಇದನ್ನು ಮಾಡಲಿಕ್ಕೆ ಕೆಲವು ಕಾರಣಾಂತರಗಳಿಂದ ತಡವಾಯಿತು ನಾವು ನಾಮಿನೇಷನ್ ಮಾಡಿದಾಗ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆಯ ಹಿರಿಯರು ಮುಖಂಡರುಗಳು ಸಂಘ ವಿವಿಧ ಸಂಘದ ವೃಂದ ಸಂಘದ ಅಧ್ಯಕ್ಷರುಗಳೆಲ್ಲ ಸೇರಿ ಈ ಚುನಾವಣೆಯಲ್ಲಿ ಇಬ್ಬಿಬ್ಬರು ಕ್ಯಾಂಡಿಡೇಟ್ ಆದರೆ ಈ ಇವರನ್ನ ಪ್ರಭಾವಗೊಳಿಸೋದು ಕಷ್ಟ ಇದೆ ಆದ್ದರಿಂದ ಒಮ್ಮತದ ಕಾರಂಟೇ ನೀವು ಒಬ್ಬರಲ್ಲಿ ಒಬ್ಬರಾಗಬೇಕು ಅಂತ ಹೇಳಿ ಇವರು ತೀರ್ಮಾನದಂತೆ ಕೃಷ್ಣಮೂರ್ತಿಯವರು ಈಗಾಗಲೇ ಘೋಷಣೆ ಆಗಿದ್ರು ಕೂಡ ಅವರು ಇಲ್ಲ ನನಗೆ ಕೆಲಸದ ಒತ್ತಡ ಇರೋದರಿಂದ ಬೆಂಗಳೂರಿನಲ್ಲಿ ತಹಸೀಲ್ದಾರ್ ಇರೋದರಿಂದ ನನಗಾಗಲ್ಲ ದಯಮಾಡಿ ನೀವು ಕೃಷ್ಣೇಗೌಡರಲ್ಲಿ ನಿಲ್ಲಿಸಿ ಅಂದಾಗ ಈ ವೇದಿಕೆಯ ಮುಖಂಡರ ನೇತೃತ್ವದಲ್ಲಿ ನನ್ನನ್ನು ಆಯ್ಕೆ ಮಾಡಲಾಯಿತು ಆದ ಕಾರಣ ಅಂದಿನಿಂದ ಏನು ಹನ್ನೊಂದು ಹನ್ನೆರಡು ದಿವಸ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿದಾಗ ಎಲ್ಲ ಜಿಲ್ಲೆಯಲ್ಲಿ ನೌಕರರ ಇವರು ಚುನಾವಣೆ ಅಕ್ರಮ ಹೇಳಿದಂಥ ಪ್ರಣಾಳಿಕೆಯಲ್ಲಿ ಯಾವುದನ್ನು ಮಾಡದೇ ಇರೋಂಥದ್ದು ಈಗ ಆರನೇ ವೇತನ ಆಯೋಗದಲ್ಲಿ ಆರನೇ ವೇತನ ಆಯೋಗದಲ್ಲಿ ಏನು ಶೇಕಡ ಮೂವತ್ತು ಪರ್ಸೆಂಟ್ ಕೊಟ್ಟಿದ್ದರು ಅದೇ ರೀತಿ ಏಳನೇ ಆಯೋ ಆಯೋಗದಲ್ಲಿ ಇನ್ಫ್ಯುಲೇಷನ್ನು ಜಾಸ್ತಿ ಆಗಿರೋದ್ರಿಂದ ಹೆಚ್ಚು ಪರ್ಸೆಂಟೇಜ್ ಕೊಡಬೇಕಾಗಿತ್ತು ಆರನೇ ವೇತನ ಆಯೋಗದಲ್ಲಿ ಮೂವತ್ತು ಪರ್ಸೆಂಟು ವೇತನ ಕೊಟ್ಟಿದ್ದು ಹೆಚ್ಚಳ ಮಾಡಿ ಈಗ ಏಳನೇ ಆಯೋತನ ಆಯೋಗದಲ್ಲಿ ಮೂವತ್ತೈದು ನಲವತ್ತರವರೆಗೂ ಕೊಡಬೇಕಾಗಿತ್ತು ಇವ್ರು ಇವರು ಎಷ್ಟು ಇಪ್ಪತ್ತೇಳು ಪರ್ಸೆಂಟ್ ಎಷ್ಟು ವರ್ಷಕ್ಕೆ ಏಳು ವರ್ಷಕ್ಕೆ ವೇತನ ಆಯೋಗ ಎವ್ರಿ ಫೈವ್ ಇಯರ್ಸ್ ಇರೋದರಿಂದ ಆ ಐದು ವರ್ಷಕ್ಕೆ ಮೂವತ್ತೈದು ನಲವತ್ತು ಪರ್ಸೆಂಟ್ ಕೊಡೋ ಜಾಗದಲ್ಲಿ ಇಪ್ಪತ್ತೇಳು ಪರ್ಸೆಂಟ್ ಕೊಟ್ಟು ಸರಾಸರಿ ಹತ್ತೊಂಬತ್ತು ಪಾಯಿಂಟ್ ಸಿಕ್ಸ್ ಫೋರ್ ಪರ್ಸೆಂಟ್ ಕೊಟ್ಟಿದ್ದಾರೆ ಹೀಗೆ ಈ ಹಿಂದಿನ ಅಧ್ಯಕ್ಷರು ಅಧ್ಯಕ್ಷರುಗಳು ನಡೆದಂತ ಆದಿನೇ ಬೇರೆ ಈ ಸಂಘಕ್ಕೆ ಹೋದ್ರೆ ಸಂಘದಲ್ಲಿ ಅವರ ನಡವಳಿಕೆ ಏಕ ಚಿತ್ರಾಧಿಪತ್ಯ ಯಾರು ಪ್ರಶ್ನೆ ಮಾಡೋಂಗಿಲ್ಲ ಯಾರು ಕೇಳ್ರಿ ಏ ಕುತ್ಕೊಳ್ರಿ ಏ ನೀನ್ ಇಲ್ರಿ ಹೇಳ್ರಿ ಇದೇ ತರ ಮಾತಿನ ಬರಸ ಮಾತಿನ ಆರ್ಮಟ ಎಲ್ಲ ಜನರನ್ನ ಎದುರಿಸೋದು ಈ ಎಲ್ಲ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಜನರ ಭಯದ ವಾತಾವರಣದಲ್ಲಿ ಇಟ್ಕೊಂಡು ಸಂಘದಲ್ಲಿ ನಾನೇ ಏಕಚಕ್ರ ಪದ್ಧತಿ ನಡೀಬೇಕು ಈ ಸಂಘ ನನ್ನಿಂದನೇ ಮಡಿಯುತ್ತದೆ ಇನ್ನು ನನ್ನಷ್ಟು ಬುದ್ಧಿವಂತ ಯಾರಿಲ್ಲ ಈ ಸಂಘದಲ್ಲಿ ಇನ್ಯಾರೂ ಹರವೇ ಇಲ್ಲ ಅನ್ನೋ ಒಂದು ಮನೋಭಾವನದಲ್ಲಿ ಕೂಡಿಕೊಂಡು ಎಲ್ಲರನ್ನು ಇದು ಮಾಡಿಕೊಂಡು ಎಲ್ಲ ಭ್ರಷ್ಟರು ನಾನೊಬ್ಬನೇ ಸರಿ ಸಮಾನ ಇನ್ಯಾರು ಇಲ್ಲ ಅನ್ನೋ ಒಂದು ಬೇಜವಾಬ್ದಾರಿಗೆ ಹೇಳಿಕೆಗಳು ಇಟ್ಕೊಂಡು ನಾನು ಬೇರೆಯವ್ರ ರೀತಿ ಇಲ್ಲ ನನ್ನಿಂದನೇ ಎಲ್ಲ ನಡೆದಿದೆ ಹಾಗಾದ್ರೆ ಇವರಿಂದನೇ ನಡೆದಿದ್ದಾದ್ರೆ ಇಷ್ಟು ವರ್ಷಗಳ ಕಾಲ ನೂರು ವರ್ಷಗಳ ಕಾಲ ಈ ಹಿಂದೆ ಇದ್ದ ಅಧ್ಯಕ್ಷರುಗಳೇನು ಕೆಲಸ ಮಾಡಿಲ್ವಾ ಇದೊಂದು ಪ್ರಶ್ನೆ ಮಾಡ್ಬೇಕಾಗತ್ತೆ ನೀವು ಮಾಡಿದ ಏನು ಯಾರು ಮಾಡಿಲ್ಲ ನಾನೇ ಮಾಡಿದ್ದೀನಿ ನಾನೇ ಮಾಡಿದ್ದೀನಿ ಅಂತ ಹೇಳ್ತೀರಿ ಇಷ್ಟು ದಿನ ಸಂಘ ನಡೆದಿಲ್ವಾ ಈ ಎಂದಿನ ಅಧ್ಯಕ್ಷರುಗಳು ಯಾರೂ ಕೂಡ ಈ ತರ ಇವ್ರ ಜನ ನೌಕರನ್ನ ಕೇಳಿಸಿಲ್ಲ ಈಗ ಪ್ರಜಾಪ್ರಭುತ್ವದಲ್ಲಿ ಅಧ್ಯಕ್ಷರಾದವರು ನೌಕರರಿಗೋಸ್ಕರ ನೌಕರರಿಂದ ನೌಕರಿಗೋಸ್ಕರ ನೌಕರಿಗೂ ನೌಕರರಿಗಾಗಿ ದುಡಿಬೇಕು ಇವರು ಅದನ್ನು ಬಿಟ್ಟು ಇವರು ವಿರುದ್ಧ ಮಾತಾಡೋರನ್ನ ಕೈ ಬಿಟ್ಟೋದು ಇವರು ಯಾರೇ ಏನೇ ಪ್ರಶ್ನೆ ಮಾಡಿದರೂ ಸಂಘದ ಚಟುವಟಿಕೆ ವಿರೋಧ ಚಟುವಟಿಕೆ ಅಂತ ಕೈ ಬಿಡೋದು ತಾಲೂಕು ಅಧ್ಯಕ್ಷರಗಳನ್ನ ಚೇಂಜ್ ಮಾಡೋದು ಜಿಲ್ಲಾ ಅಧ್ಯಕ್ಷರನ್ನ ಬದಲಾವಣೆ ಮಾಡೋದು ಅವರು ಪ್ರಶ್ನೆ ಮಾಡಿದ್ರು ಅವರನ್ನು ಟ್ರಾನ್ಸ್ಫರ್ ಮಾಡಿಸೋದು ಈ ಚಟುವಟಿಕೆಗಳನ್ನ ತೊಡಸ್ಕೊಂಡು ಭಯದ ವಾತಾವರಣ ನಿರ್ಮಿಸ್ಕೊಂಡು ಈ ಒಂದು ವರ್ಷದಿಂದ ಮತಪಟ್ಟಿಯನ್ನು ಬಿಡಿಸಿ ಬಿಡಿಸಿ ಜಿಲ್ಲಾ ತಾಲೂಕುಗಳಲ್ಲಿ ನನಗೇ ಮತ ಬರಬೇಕು ಅನ್ನೋ ದೃಷ್ಟಿಯಲ್ಲಿ ಅಲ್ಲಿಯ ಅಧ್ಯಕ್ಷರಿಗೆ ಯಾರು ಇವ್ರಿಗೆ ಬೇಕಾಗಿದ್ದಾರೆ ಅವರನ್ನೇ ಗೆಲ್ಲಿಸ್ಕೊಂಡು ಬಂದು ನನಗೆ ಅನುಕೂಲ ಮತನೇ ಹಾಕಬೇಕು ಅನ್ನೋ ಒಂದು ವಾತಾವರಣ ನಿರ್ಮಾಣ ಮಾಡಿಕೊಂಡು ಇವರಿಗೆ ಅವರು ಎಲ್ಲ ತಾಲೂಕಿನಲ್ಲಿ ಮತದಾರ ಪಟ್ಟಿಗಳನ್ನ ಬಿಟ್ಟು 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 ಇವ್ರಿಗೆ ಅನುಕೂಲದ ವಾತಾವರಣ ಮಾಡ್ಕೊಂಡು ಹೋದರು ಆದರೂ ಸಹ ಜಿಲ್ಲೆಯಲ್ಲಿ ಇಷ್ಟೆಲ್ಲ ತೊಂದರೆ ಕೊಟ್ಟು ನಾವು ಬಯದ ವಾತಾವರಣದಲ್ಲಿ ಇದ್ವಿ ಸಮರ್ಥವಾದ ಕ್ಯಾಂಡಿಡೇಟ್ ಬಂದಿದ್ದೀರಿ ದಯಮಾಡಿ ನಾವೆಲ್ಲ ನಿಮ್ಮೆಲ್ಲರಿಗೂ ಓಟ್ ಹಾಕೇ ಹಾಕ್ತೀವಿ ಅಂತ ಹೇಳಿ ಎಂಬತ್ತೆಂಬತ್ತೈದು ಪರ್ಸೆಂಟ್ ಜನ ಏನು ಮತದಾರಿದ್ದಾರೆ ಎಲ್ಲ ಜಿಲ್ಲೆಯಲ್ಲೂ ನಮಗೆ ಸಪೋರ್ಟ್ ಮಾಡ್ತಿ ಮಾಡೇ ಮಾಡ್ತೀವಿ ಅಂತ ಹೇಳಿ ನಮಗೆ ಹೇಳಿದ್ದಾರೆ ಆದ್ದರಿಂದ ಈ ಚುನಾವಣೆಯಲ್ಲಿ ನಾವು ಮತ್ತು ಶಿವರುದ್ರಯ್ಯನವರು ಗೆಲ್ಲುವುದು ಶತಸಿದ್ಧ ಇದರಲ್ಲಿ ಯಾವುದೇ ಅನುಮಾನ ಇಲ್ಲ ನಾವು ನೆಕ್ಸ್ಟ್ ಗೆದ್ದ ನಂತರ ಏನು ಎನ್ ಪಿ ಎಸ್ ವಜಾಗೊಳ್ಬೇಕಿತ್ತು ಓ ಜಾರಿ ಜಾರಿಗೆ ಮಾಡಬೇಕಿತ್ತು ಆ ಮಾಡುವಂಥ ನಿರ್ಣಯವನ್ನು ನಾವು ಈಗಾಗಲೇ ಎಲ್ಲ ಕಡೆ ಹೇಳ್ಕೊಂಡು ಬಂದಿದ್ದೇವೆ ನಾವು ಗೆದ್ದ ನಂತರ ಮೊದಲನೇ ಕಾರ್ಯಕಾರಿಣಿ ಸಭೆಯಲ್ಲೇ ನಾವು ತೀರ್ಮಾನ ಕೈಗೊಂಡು ಈ ಎನ್ ಪಿ ಎಸ್ನ ಹೋಗಲಾಡಿಸೋದಕ್ಕೆ ಓ ಪಿ ಜಾರಿ ಆಡಿಸೋದಕ್ಕೆ ನಿರ್ಣಯ ಕೈಗೊಂಡು ಪ್ರಾಮಾಣಿಕ ಪ್ರಯತ್ನ ಮಾಡಿ ಈ ಕಾರ್ಯಕಾರಿಣಿ ಸಭೆಯಲ್ಲಿ ತೀರ್ಮಾನ ಕೈಗೊಳ್ತೀವಿ ಅಂತ ಹೇಳ್ತಾ ಹಾಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಏನಾಗಿದೆ ಎರಬೇಕು ಕೊಟ್ಟಿಲ್ಲ ಅದೇನು ಏನು ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಏನಾಗಿದೆ ಏನು ಬೇಸಿಕ್ ಇದೆ ಅದರಲ್ಲಿ ಒಂದು ಪರ್ಸೆಂಟ್ ಅದನ್ನು ಕಡಿತ ಮಾಡಿ ಅದರಿಂದ ಕೊಡುವಂಥ ಕೆಲಸ ಏನಿದೆ ಆ ಒಂದು ಪರ್ಸೆಂಟ್ ಕಟ್ ಮಾಡೋದು ನಿಲ್ಲಿಸಬೇಕು ಅಂತ ಹೇಳಿ ನಾವು ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡಿದ್ದೀವಿ ಅದನ್ನು ಕೂಡ ನಿಲ್ಲಿಸ್ತೇವೆ ಏನು ಎಲ್ಲ ವಿವಿಧ ಇಲಾಖೆಗಳಲ್ಲಿ ಸಿ ಆ್ಯಂಡ್ ಆರ್ ಅಮೆಂಡ್ಮೆಂಟ್ ಏನಿದೆ ಅದು ಮಾಡಬೇಕಾಗಿದೆ ಆ ಕೆಲಸವನ್ನು ಕೂಡ ಎಲ್ಲ ವೃಂದ ಸಂಘಗಳ ಒಗ್ಗೂಡಿಕೆಯಿಂದ ನಾವು ಆ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ ಹಾಗೆ ಅನುದಾನಗಳು ಬಹಳ ಜಿಲ್ಲಾ ಮತ್ತು ತಾಲೂಕುಗಳಲ್ಲಿ ಕಟ್ಟಡಗಳಿಗೆ ಹಣ ಇಲ್ಲ ಆ ಹಣ ಇಲ್ಲದ ಕಾರಣ ಕೆಲವು ಕಟ್ಟಡಗಳೇ ಇಲ್ಲ ಕೆಲವು ಬಾಡಿಗೆಗಳಿದ್ದಾವೆ ಇಲ್ಲ ಸಣ್ಣ ಸಣ್ಣ ಕಟ್ಟಡಗಳಿದ್ದಾವೆ ಅವಕ್ಕೆಲ್ಲ ಸರ್ಕಾರದಿಂದ ಅನುದಾನ ಕೊಡಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ ಮತ್ತು ಬೈಲ ತಿದ್ದುಪಡಿ ಸಾಕಷ್ಟು ಅನ್ಯಾಯಗಳಿದೆ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಮತ ಹಾಕುವ ಹಕ್ಕು ಎಲ್ಲರಿಗೂ ಇದೆ ಆದರೆ ಈ ಬೈಲಾದಲ್ಲಿ ಅವರಿಗೆ ಮನಸ್ಸೋ ಇಚ್ಛೆ ಬಯಲ ಮಾಡಿಕೊಂಡಿದ್ದಾರೆ ಶಿವಮೊಗ್ಗದ ಇದೇ ಶಿವಮೊಗ್ಗದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ನಲವತ್ತು ಮತದಾರರಲ್ಲಿ ಒಂದರಿಂದ ಕ್ರಮ ಸಂಖ್ಯೆ ಮೂವತ್ತ ಒಂಬತ್ತರವರೆಗೆ ಕೈ ಬಿಟ್ಟು ಕೇವಲ ಒಬ್ಬರಿಗೆ ಮಾತ್ರ ಅನುಮಾನ ಕೊಟ್ಟಿದ್ದಾರೆ ಇನ್ನು ಪೊಲೀಸ್ ಮತ್ತೆ ಬೇರೆ ಬೇರೆ ಇಲಾಖೆಗಳಲ್ಲಿ ನೂರ ಐದು ಇಲಾಖೆ ಕ್ಯಾಂಡೇಟ್ಗಳಿದ್ದಾವೆ ನೀವು ತೆಗೆಸಿ ಅವ್ರ ಹತ್ರನೇ ಮತದಾನ ಕೊಟ್ಟಿನ ಶಿವಮೊಗ್ಗದಲ್ಲೇ ಕಳಕಳಿ ಮನವಿ ಏನಂದ್ರೆ ಇದೇ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ನಡೆಯುತ್ತಿರುವ ಚುನಾವಣೆಯಲ್ಲಿ ನನಗೆ ಮತ್ತು ಶಿವರುದ್ರಿಗೆ ನನ್ನದು ಕ್ರಮ ಸಂಖ್ಯೆ ಒಂದು ಸೂರ್ಯದ್ರೀನವರು ಕ್ರಮ ಸಂಖ್ಯೆ ಎರಡರ ಕ್ರಮ ಸಂಖ್ಯೆಗೆ ನಿಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ಹಾಕಿ ನಮ್ಮನ್ನು ಜಯಶೀಲರಾಗಿ ಮಾಡಬೇಕು ಅಂತೇಳಿ ಈ ಮೂಲಕ ಎಲ್ಲರಲ್ಲೂ ಕಳಕಳಿಯನ್ನು ಮನವಿ ಮಾಡ್ತೇವೆ ನಮಸ್ಕಾರಗಳು